ಕ್ರಿಸ್ತ ಕೃಪಾಲಯ ಎಪಿಫೆನಿ ಚರ್ಚ್, ಜಯನಗರ, ಬೆಂಗಳೂರು ಪ್ರಸ್ತುತಪಡಿಸುವ ಕ್ರಿಸ್ಮಸ್ ಗೀತೆಗಳು ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಲ್ಮೆಯ ಸ್ವಾಗತ.
ಸಂತೋಷದಿಂದ ಆಚರಣೆ ಮಾಡುತ್ತಾರೆ. ಏಕೆಂದರೆ ಪ್ರಭು ಯೇಸು ಅಂಧಕಾರದ ಜಗತಿ ಹಬ್ಬ ಬೆಳಕಿನ ಹಬ್ಬ. ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನು ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡುತ್ತಾರೆ.
ಕ್ರಿಸ್ಮಸ್ ಒಂದು ಶುಭ ಔತಣ, ಮನೆಗೆ, ಮನಕ್ಕೆ, ಮನುಕುಲಕ್ಕೆ ರಸದೌತಣ.
ಏಕೆಂದರೆ ಪ್ರಭು ಯೇಸು ಅಂಧಕಾರದ ಹಬ್ಬ ಬೆಳಕಿನ ಹಬ್ಬ.
ಮನೆ ಮಂದಿರಗಳಲ್ಲಿ, ಮನದ ಹೃನ್ಮಾನಸಗಳಲ್ಲಿ ಆಚರಣೆಗಳ ಮಹದೌತಣ.
ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನ ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಜಯಂತಿ ಹಬ್ಬ ಬೆಳಕಿನ ಹಬ್ಬ.
ಕ್ರಿಸ್ಮಸ್ ಹಬ್ಬದ ಸಂಪೂರ್ಣ ಆಚರಣೆಗಳ ವಿವರವನ್ನು ಹೊತ್ತು ತರಲಿದೆ ವಿಶೇಷ ಗಾನಸುಧೆ ಕ್ರಿಸ್ಮಸ್ ಗೀತೆಗಳು.
ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನ ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡುತ್ತಾರೆ.
ಯೇಸುಕ್ರಿಸ್ತನ ದಿವ್ಯ ಸಂದೇಶವನ್ನು ಮನುಕುಲದ ಉದ್ಧಾರಕ್ಕೆ, ಶ್ರೇಯಸ್ಸು, ಅಭಿವೃದ್ಧಿ, ಸಕಲ ಸಮೃದ್ಧಿಗೆಂದು ತಂದಿರುವಂಥ ದಿವ್ಯ ಸಂದೇಶವನ್ನ ತಿಳಿಸಲಿದ್ದಾರೆ ಕ್ರಿಸ್ತ ಕೃಪಾಲಯ ಎಪಿಫೆನಿ ಚರ್ಚ್, ಜಯನಗರ, ಬೆಂಗಳೂರಿನ ರೆವರೆಂಡ್ ಫಾದರ್ ಜೋಸೆಫ್ ನವೀನ್ ಕುಮಾರ್ ಅವರು.
ಏಕೆಂದರೆ ಪ್ರಭು ಯೇಸು ಅಂಧಕಾರದ ಹಬ್ಬ ಬೆಳಕಿನ ಹಬ್ಬ. ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನ ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡುತ್ತಾರೆ.
ಬನ್ನಿ, ಹಬ್ಬದ ವಿಶೇಷ ಆಚರಣೆಗಳ ಮಹದೌತಣದ ಕುರಿತಾಗಿ ದಿವ್ಯ ಸಂದೇಶವನ್ನ ತಿಳಿಯೋಣ.
ಏಕೆಂದರೆ ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಬಾಲಯೇಸು ಬಾನಿನೊಡೆಯ ನಮ್ಮೆಲ್ಲರ ಕುಟುಂಬಗಳನ್ನು ಆಶೀರ್ವದಿಸಲಿ, ಹರಸಲಿ. ವಿಶೇಷವಾಗಿ ನಮ್ಮ ಕುಟುಂಬಗಳಿಗೆ ಬೇಕಾಗಿರುವಂತಹ ಶಾಂತಿಯನ್ನು ಹಾಗೂ ಸಮೃದ್ಧಿಯನ್ನು ದಯಪಾಲಿಸಲಿ. ಪ್ರಿಯರೇ, ಕ್ರಿಸ್ತ ಜಯಂತಿ ಹಬ್ಬ ಪ್ರೀತಿಯ ಹಬ್ಬ. ಕ್ರಿಸ್ತ ಜಯಂತಿ ಹಬ್ಬ ಬೆಳಕಿನ ಹಬ್ಬ. ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನು ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡುತ್ತಾರೆ. ಏಕೆಂದರೆ ಪ್ರಭು ಯೇಸು ಅಂಧಕಾರದ ಜಗತ್ತಿಗೆ ಬೆಳಕನ್ನು ನೀಡಲು ಬಂದಂತಹ ಮಹಾರಾಜ. ಈ ಹಬ್ಬ ಬೆಳಕಿನ ಹಬ್ಬ. ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನು ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡುತ್ತಾರೆ.
ಕ್ರಿಸ್ಮಸ್ ಬೆಳಕಿನ ಹಬ್ಬ. ಜ್ಞಾನದ ಬೆಳಕು, ಒಲುಮೆಯ ಬೆಳಕು, ಪ್ರೀತಿಯ ಬೆಳಕು ಎಲ್ಲೆಡೆ ಹರಡಲಿ, ಮನುಕುಲದ ಕ್ಷೇಮ ಹಾಗೂ ಅಭಿವೃದ್ಧಿ ಪಸರಿಸಲಿ.
ಏಕೆಂದರೆ ಪ್ರಭು ಯೇಸು ಅಂಧಕಾರ ಹಬ್ಬ ಬೆಳಕಿನ ಹಬ್ಬ. ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನ ಈ ಹಬ್ಬ ಬೆಳಕಿನ ಹಬ್ಬ.
ಕ್ರಿಸ್ಮಸ್ ಗೀತೆಗಳ ಈ ವಿಶೇಷ ಸರಮಾಲೆಯನ್ನ ಆಲಿಸೋಣ.
ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನು ಅನ್ಯೋನ್ಯತೆಯಿಂದಲೂ ಎಲ್ಲರೂ ಸೇರಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡುತ್ತಾರೆ.
ಜಗತ್ತಿಗೆ ಬೆಳಕನ್ನು ಹಂಚಿ ಹಾರೈಸೋಣ. ದೇವಧೂತನ ದಿವ್ಯ ಸಂದೇಶವನ್ನ, ಕ್ರಿಸ್ಮಸ್ ಗುಣಗಾನವನ್ನ ಗಾನಸುಧೆಯ ಮೂಲಕ ಕೇಳಿಬರೋಣ.
ಏಕೆಂದರೆ ಪ್ರಭು ಯೇಸು ಅಂಧಕಾರದ ಹಬ್ಬ, ಬೆಳಕಿನ ಹಬ್ಬ.
ಮನೆ ಮನಸ್ಸು ಪ್ರಫುಲ್ಲತೆಯ ಕಡಲಾಗಲಿ.
ಜಗತ್ತಿನ ನಾನಾ ಮೂಲೆಗಳಲ್ಲಿ ಈ ಹಬ್ಬವನ್ನ.
ಕ್ರಿಸ್ಮಸ್ ಗೀತೆಗಳ ಈ ವಿಶೇಷ ಸಂಭ್ರಮ ನಿಮಗಾಗಿ.
ಒಂದು ಸಣ್ಣ ಕಥೆಯನ್ನು ನಿಮ್ಮೊಂದಿಗೆ ಹೇಳಲು ಇಚ್ಛಿಸುತ್ತೇನೆ. ಒಂದು ಬೆಟ್ಟದಲ್ಲಿ ಒಂದು ಸಣ್ಣ ಗುಹೆ ಇರುತ್ತದೆ. ಆ ಗುಹೆ ಕತ್ತಲೆಯಲ್ಲಿ ಬದುಕುತ್ತಾ ಇರುತ್ತದೆ. ಆ ಗುಹೆಗೆ ಬೆಳಕನ್ನು ನೋಡಬೇಕು ಎಂಬಂತಹ ಆಸೆ. ಆ ಬೆಳಕು ಎಲ್ಲಿದೆ? ಸೂರ್ಯನಲ್ಲಿದೆ. ಸೂರ್ಯನನ್ನು ನಾನು ನೋಡಬೇಕು ಎಂಬಂತಹ ಆಸೆಯಿಂದ ಒಂದು ದಿವಸ ಆ ಗುಹೆ ಸೂರ್ಯನನ್ನು ನೋಡಲು ಹೋಗುತ್ತದೆ. ಸೂರ್ಯನ ಮನೆಗೆ ಹೋಗಿ ಮನೆಯ ಒಳಗಿರುವಂತಹ ಎಲ್ಲ ಭಾಗಗಳಿಗೆ ಹೋದಾಗ ಅಲ್ಲಿ ಬೆಳಕು ಹೊಮ್ಮುತ್ತಿರುವುದನ್ನು ಗವಿ ಕಾಣುತ್ತದೆ. ಆ ಗುಹೆಗೆ ಈ ಬೆಳಕನ್ನು ನೋಡಿ ಬಹಳ ಆಶ್ಚರ್ಯವಾಗುತ್ತದೆ. ಏಕೆಂದರೆ ತನ್ನ ಮನೆಯಲ್ಲಿ ಯಾವಾಗಲೂ ಕತ್ತಲೆ ಆವರಿಸಿರುತ್ತದೆ. ಆಗ ಸೂರ್ಯನನ್ನು ನೋಡಿ ಆ ಗುಹೆ ಸಂತೋಷದಿಂದ ವಂದನೆಗಳನ್ನು ಸಲ್ಲಿಸಿ, ಇದುವರೆಗೂ ಕೂಡ ನಾನು ಆ ಬೆಳಕನ್ನು ನೋಡಿರಲಿಲ್ಲ, ಈಗ ಆ ಬೆಳಕನ್ನು ನಾನು ಕಂಡಿದ್ದೇನೆ. ನೀವು ಒಂದು ಸಾರಿ ನನ್ನ ಮನೆಗೆ ಬರಬೇಕು, ನನ್ನ ಮನೆಯಲ್ಲಿ ಆವರಿಸಿರುವಂತಹ ಕತ್ತಲೆಯನ್ನು ನೀವು ನೋಡಬೇಕು ಎಂಬುದಾಗಿ ಆ ಗುಹೆ ಸೂರ್ಯನಿಗೆ ತಿಳಿಸುತ್ತದೆ. ಒಂದು ದಿವಸ ಆ ಸೂರ್ಯ ಆ ಗುಹೆಯ ಆಹ್ವಾನವನ್ನು ಸ್ವೀಕರಿಸಿ ಆ ಗುಹೆಯ ಮನೆಗೆ ಬರುತ್ತಾರೆ. ಆ ಗುಹೆಯ ಮನೆಗೆ ಆವರಿಸಿದ ನಂತರ ಒಳಗೆ ಹೋದಾಗ ಕತ್ತಲೆಯೆಲ್ಲವೂ ಕೂಡ ನಾಶವಾಗ್ತದೆ, ಕತ್ತಲೆಯೆಲ್ಲವೂ ಕೂಡ ದೂರವಾಗ್ತದೆ. ಸೂರ್ಯ ಆ ಗುಹೆಯ ಪ್ರತಿಯೊಂದು ಭಾಗಗಳಿಗೆ ಹೋದಾಗಲೂ ಕೂಡ ಯಾವುದೇ ಭಾಗದಲ್ಲೂ ಆ ಕತ್ತಲೆ ಇರುವುದಿಲ್ಲ. ಆಗ ಆ ಸೂರ್ಯ ಗುಹೆಯನ್ನು ಕೇಳುತ್ತಾನೆ, ನೀನು ನಿನ್ನ ಮನೆಯಲ್ಲಿ ಕತ್ತಲೆ ಇದೆ ಎಂಬುದಾಗಿ ತಿಳಿಸಿದೆಯಲ್ಲ, ಎಲ್ಲಿದೆ ಈ ಕತ್ತಲೆ? ಪ್ರತಿಯೊಂದು ಭಾಗದಲ್ಲೂ ಕೂಡ ಬೆಳಕಿದೆಯಲ್ಲ, ನಾನು ಬಂದಾದ್ಮೇಲೆ ಎಲ್ಲವೂ ಕೂಡ ಬೆಳಗುತ್ತಾ ಇದೆಯಲ್ಲ ಎಂಬಂತಹ ಸಂದೇಶವನ್ನು ನೀಡುತ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಮಾಡಿದಂತಹ ಅದ್ಭುತವಾದಂತಹ ಹಾಗೂ ವಿಶೇಷವಾದಂತಹ ಕೆಲಸ ನಮ್ಮೆಲ್ಲರಿಗೆ ನೀಡಿದಂತಹ ಆ ಬೆಳಕು.
ಗಗನದಲ್ಲಿ ಇಂದು ಮಿನುಗುತಾರೆಯೊಂದು ಸನ್ನೆ ಮಾಡಿ ಎನಗೆ ಏನೋ ಹೇಳುವಂತಿದೆ. ಏಸು ಕಂದನೆಂದು ಧರೆಗೆ ಬಂದನೆಂದು ಸಂತಸದ ಸುದ್ದಿಯನ್ನು ಹೇಳ ಬಯಸಿದೆ. ಗಗನದಲ್ಲಿ ಇಂದು ಮಿನುಗುತಾರೆಯೊಂದು ಸನ್ನೆ ಮಾಡಿ ಎನಗೆ ಏನೋ ಹೇಳುವಂತಿದೆ. ಏಸು ಕಂದನೆಂದು ಧರೆಗೆ ಬಂದನೆಂದು ಸಂತಸದ ಸುದ್ದಿಯನ್ನು ಹೇಳ ಬಯಸಿದೆ. ಬನ್ನಿ ಎಲ್ಲರೂ ಒಟ್ಟಾಗಿ ಸೇರಿ ಕಂದನನ್ನು ನೋಡಿ ನಮಿಸುವ. ಬನ್ನಿ ಎಲ್ಲರೂ ಒಟ್ಟಾಗಿ ಸೇರಿ ಕಂದನನ್ನು ನೋಡಿ ನಮಿಸುವ. ಗಗನದಲ್ಲಿ ಇಂದು ಮಿನುಗುತಾರೆಯೊಂದು ಸನ್ನೆ ಮಾಡಿ ಎನಗೆ ಏನು ಹೇಳುವಂತಿದೆ. ಏಸು ಕಂದನಿಂದು ಧರೆಗೆ ಬಂದನೆಂದು ಸಂತಸದ ಸುದ್ದಿಯನ್ನು ಹೇಳ ಬಯಸಿದೆ.
ದೈವ ಪದವಿ ತ್ಯಜಿಸಿ ನರನಾಗಿ ಯೇಸು ಜನಿಸಿದ, ನಮ್ಮನ್ನು ರಕ್ಷಿಸಲು ನಮ್ಮೊಡನೆ ಒಂದಾದರು. ದೈವ ಪದವಿ ತ್ಯಜಿಸಿ ನರನಾಗಿ ಯೇಸು ಜನಿಸಿದ, ನಮ್ಮನ್ನು ರಕ್ಷಿಸಲು ನಮ್ಮೊಡನೆ ಒಂದಾದರು. ಇಂಥ ಪ್ರೀತಿ ಮುಂದೆ ಮೂಕರಾಗಿ ನಿಲ್ಲುವ, ಪ್ರೀತಿಗರ್ಥವನ್ನು ಕಂದನಿಂದ ಕಲಿಯುವ, ಮರೆಯಲಾರದಂತ ನಿಧಿಯು ನಮಗೆ ದೊರೆತಿದೆ. ಗಗನದಲ್ಲಿ ಇಂದು ಮಿನುಗುತಾರೆಯೊಂದು ಸನ್ನೆ ಮಾಡಿ ಎನಗೆ ಏನು ಹೇಳುವಂತಿದೆ. ಯೇಸು ಕಂದನಿಂದು ಧರೆಗೆ ಬಂದನೆಂದು ಸಂತಸದ ಸುದ್ದಿಯನ್ನು ಹೇಳ ಬಯಸಿದೆ. ಇರುಳಾದ ಬದುಕಿನಲ್ಲಿ ಬೆಳಕಾಗಿ ನೀ ಬಂದಿಹೇ, ದ್ವೇಷದ ಮನಸ್ಸಿನಲ್ಲಿ ಶಾಂತಿಯನ್ನು ನೀ ತುಂಬಿದೆ. ಇರುಳಾದ ಬದುಕಿನಲ್ಲಿ ಬೆಳಕಾಗಿ ನೀ ಬಂದಿಹೇ, ದ್ವೇಷದ ಮನಸ್ಸಿನಲ್ಲಿ ಶಾಂತಿಯನ್ನು ನೀ ತುಂಬಿದೆ. ದೇವ ನಿನ್ನ ಮಹಿಮೆಯನ್ನು ಲೋಕಕ್ಕೆಲ್ಲ ಸಾರಲು, ದೇವ ನಿನ್ನ ಪ್ರೀತಿಯನ್ನು ಎಲ್ಲರೊಂದಿಗಂಚಲು, ಹರಸು ಪ್ರಭುವೆ ನಡುವೆ ನಿನ್ನ ಉನ್ನ ಮಾರ್ಗದಿ. ಗಗನದಲ್ಲಿ ಇಂದು ಮಿನುಗುತಾರೆಯೊಂದು ಸನ್ನೆ ಮಾಡಿ ಎನಗೆ ಏನು ಹೇಳುವಂತಿದೆ. ಯೇಸು ಕಂದನಿಂದು ಧರೆಗೆ ಬಂದನೆಂದು ಸಂತಸದ ಸುದ್ದಿಯನ್ನು ಹೇಳ ಬಯಸಿದೆ. ಬನ್ನಿ ಎಲ್ಲರೂ ಒಟ್ಟಾಗಿ ಸೇರಿ ಕಂದನನ್ನು ನೋಡಿ ನಮಿಸುವ. ಬನ್ನಿ ಎಲ್ಲರೂ ಒಟ್ಟಾಗಿ ಸೇರಿ ಕಂದನನ್ನು ನೋಡಿ ನಮಿಸುವ. ಗಗನದಲ್ಲಿ ಇಂದು ಮಿನುಗುತಾರೆಯೊಂದು ಸನ್ನೆ ಮಾಡಿ ಎನಗೆ ಏನು ಹೇಳುವಂತಿದೆ. ಯೇಸು ಕಂದನಿಂದು ಧರೆಗೆ ಬಂದನೆಂದು ಸಂತಸದ ಸುದ್ದಿಯನ್ನು ಹೇಳ ಬಯಸಿದೆ.
ಪ್ರಭು ಯೇಸುವಿನ ಆಹ್ವಾನ, ಪ್ರಭು ಯೇಸುವಿನ ಆಗಮನ ಪ್ರತಿಯೊಂದು ಕುಟುಂಬದಲ್ಲೂ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕೂಡ ಆ ಬೆಳಕನ್ನು ಕಂಡುಕೊಳ್ಳಲು ಹಾಗೂ ಪರರಿಗೆ ಬೆಳಕಾಗಲು ಅವಕಾಶ ಮಾಡಿಕೊಡ್ತದೆ. ಆದ್ದರಿಂದ ನಾವೆಲ್ಲರೂ ಇನ್ನೂ ಕೂಡ ಕತ್ತಲಲ್ಲಿ ಜೀವಿಸುವಂತಹ ವ್ಯಕ್ತಿಗಳಾಗಬಾರದು. ಹಲವಾರು ಸಾರಿ ಪಾಪವಾಗಿರಬಹುದು, ಮಾನಸಿಕ ಒತ್ತಡವಾಗಿರಬಹುದು, ನಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳಾಗಿರಬಹುದು, ಇವೆಲ್ಲವೂ ಕೂಡ ಒಂದಲ್ಲ ಒಂದು ದಿವಸ ಕಾಣೆಯಾಗ್ತದೆ. ಪ್ರಭು ಯೇಸುವಿನ ನೈಜ ಪ್ರಸನ್ನತೆಯನ್ನು, ಆ ಬೆಳಕನ್ನು ನಾವು ಕಂಡುಕೊಂಡು ಅದನ್ನು ಪರರಿಗೆ ನಾವು ನೀಡಿದಾಗ ಖಂಡಿತವಾಗಿಯೂ ನಾವೆಲ್ಲರೂ ಕೂಡ ಪ್ರಭು ಯೇಸು ತಿಳಿಸಿದಂತೆ ನೀವೆಲ್ಲರೂ ಜಗತ್ತಿಗೆ ಜ್ಯೋತಿಯಾಗಿದ್ದೀರಾ. ಆ ಜ್ಯೋತಿಯ ಪ್ರತಿನಿಧಿಗಳು ನಾವಾಗಿರಬೇಕಾದ್ರೆ ಅದೇ ನಿಜವಾದಂಥ ಕ್ರಿಸ್ಮಸ್ ಹಬ್ಬ. ಪ್ರಿಯರೇ, ಇಂದು ನಾವೆಲ್ಲರೂ ಕೂಡ ಆ ಕ್ರಿಸ್ಮಸ್ ಹಬ್ಬವನ್ನು ಬೆಳಕಿನ ಹಬ್ಬವಾಗಿಯೂ ಪ್ರೀತಿಯ ಹಬ್ಬವಾಗಿಯೂ ಶಾಂತಿ ಹಬ್ಬವಾಗಿಯೂ ಆಚರಿಸುವಾಗ ಖಂಡಿತವಾಗಿಯೂ ಪ್ರಭು ಯೇಸು ನಮ್ಮಲ್ಲಿ ಮೂಡಿಸಿದಂತಹ, ಬೆಳಗಿಸಿದಂತಹ ಆ ಬೆಳಕನ್ನು ಪರರಲ್ಲಿ ನಾವು ಹಂಚಿಕೊಂಡು ಕ್ರಿಸ್ಮಸ್ ಹಬ್ಬವನ್ನು ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದಲೂ ಶಾಂತಿಯಿಂದಲೂ ಒಂದೇ ಕುಟುಂಬವಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಆಚರಿಸೋಣ. ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Christmas.
ಆಗಸದ ಬೆಳಕು ಸಂತಸದ ಸುದ್ದಿಯನ್ನ ತಂದಿದೆ. ಸಂಭ್ರಮ ಸವಿ ನೆನಪುಗಳ ಆಚರಣೆಗಳ ಮಹಾಪೂರವನ್ನೇ ಹೊತ್ತು ತಂದಿದೆ. ಈ ಹೊತ್ತಿನವರೆಗೂ ಕ್ರಿಸ್ತ ಕೃಪಾಲಯ ಎಪಿಫೆನಿ ಚರ್ಚ್, ಜಯನಗರ, ಬೆಂಗಳೂರುರವರು ಪ್ರಸ್ತುತಪಡಿಸಿದಂತಹ ಕ್ರಿಸ್ಮಸ್ ಗೀತೆಗಳನ್ನ ನಾವೆಲ್ಲರೂ ಆಲಿಸಿದ್ದೇವೆ. ಕ್ರಿಸ್ಮಸ್ ಹಬ್ಬದ ಸಂಪೂರ್ಣ ಶುಭಾಶಯಗಳು.